ಮುರುಳಿ ಸಮಾಜ ಸೇವೆಗೆ ಸಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಾಗಲಗುಂಟೆ ವಾರ್ಡಿನ ಸಿಡೇದಹಳ್ಳಿಯ ಶೇಷಾದ್ರಿ ಬಡಾವಣೆಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಮತ್ತು ಹಲವಾರು ವರ್ಷಗಳಿಂದ ಸಿವಿಲ್ ಇಂಜಿನಿಯರ್ ವೃತ್ತಿಯಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿರುವ, ಅದೇ ರೀತಿ ಕೋವಿಡ್-19 ಸಂದರ್ಭದಲ್ಲಿ ಜನತೆಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಉಚಿತವಾಗಿ ಆಹಾರದ ಕಿಟ್ ವಿತರಣೆ ಹಾಗೂ ಸಹಾಯ ಹಸ್ತ ಮತ್ತು ಮೆಡಿಸಿನ್ ವಿತರಣೆ, ಅದೇ ರೀತಿ ಸರ್ಕಾರಿ ಶಾಲೆಗಳಿಗೆ ಕ್ರೀಡಾ ಸಾಮಗ್ರಿಗಳನ್ನು ಉಚಿತವಾಗಿ ಕೊಡುಗೆ ನೀಡಿರುವ ಮತ್ತು ಹಲವಾರು ದೇವಸ್ಥಾನಗಳಿಗೆ ದಾನದತ್ತಿಯನ್ನು ನೀಡಿರುವ ಮೂಡಲಗಿರಿಯಪ್ಪ ಮುರಳಿರವರಿಗೆ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿ ವತಿಯಿಂದ ತಮಿಳುನಾಡಿನ ಹೊಸೂರಿನಲ್ಲಿ ನಡೆದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮದಲ್ಲಿ ಮುರಳಿರವರಿಗೆ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ಗಣ್ಯಮಾನ್ಯರುಗಳು, ಸಮಾಜ ಸೇವಕರಾದ ಮತ್ತು ಸಿವಿಲ್ ಇಂಜಿನಿಯರ್ ಮುರಳಿರವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಮುರಳಿರವರ ಹಲವಾರು ಸ್ನೇಹಿತರು ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ರಾಜಮ್ಮ ಮುರಳಿರವರು ಉಪಸ್ಥಿತರಿದ್ದು ಶುಭಾಶಯ ತಿಳಿಸಿದರು. ಈ ಕುರಿತು ಮುರಳಿರವರ ಸ್ನೇಹಿತರಾದ ಕನಕೇನಹಳ್ಳಿ ಕೃಷ್ಣಪ್ಪನವರು ಮಾತನಾಡಿ, ಗೌರವ ಡಾಕ್ಟರೇಟ್ ಪ್ರಶಸ್ತಿ ದೊರಕಿದ ಮುರಳಿರವರಿಗೆ ಅಭಿನಂದನೆ ಸಲ್ಲಿಸಿದರು. ನಂತರ ಮುರಳಿರವರು ಮಾತನಾಡಿ, ನನ್ನ ಸಮಾಜ ಸೇವಾ ಕಾರ್ಯಗಳು ಮತ್ತು ನನ್ನ ಸಿವಿಲ್ ಇಂಜಿನಿಯರ್ ವೃತ್ತಿಯನ್ನು ಗುರುತಿಸಿ ನನಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿ ನೀಡಿದೆ. ಇದಕ್ಕೆ ನಾನು ಎಂದೆಂದಿಗೂ ಚಿರಋಣಿಯಾಗಿರುತ್ತೇನೆ ಎಂದು ಧನ್ಯವಾದ ವ್ಯಕ್ತಪಡಿಸಿದರು.
ಇವತ್ತು ಮಾನ್ಯ ಸಿವಿಲ್ ಇಂಜಿನಿಯರು ಮೂಡಲಗಿರಿಯಪ್ಪ ಅವರಿಗೆ ವಿಶೇಷವಾಗಿ ಸಮಾಜ ಸೇವೆಗೆ ಇವತ್ತು ಗೌರವ ಡಾಕ್ಟರೇಟ್ ಪದವಿಯನ್ನು ಇವತ್ತು ಪಡ್ಕೊಂಡಿದ್ದಾರೆ. ಇವರು ಬಹುತೇಕ ಈ ಸಮಾಜ ಸೇವೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಇವತ್ತು ಏನು ಎರಡು ಬಾರಿ ಕೋವಿಡ್ಡು ಬಂದಾಗ ಹಲವಾರು ಮೆಡಿಷನ್ ಆಗಿರ್ಬೋದು, ಫುಡ್ ಕಿಟ್ ಆಗಿರ್ಬೋದು, ಮತ್ತು ಆರೋಗ್ಯಗಳಿಗೆ ಇದನ್ನು ಯಾರು ಇವ್ರಿಗೆ ಅನಾರೋಗ್ಯ ಉಂಟಾದಾಗ ಬಹುತೇಕ ಇವರು ಹಲವಾರು ವಿಚಾರಗಳಲ್ಲಿ ಇವರು ಸಮಾಜ ಸೇವೆಗಳನ್ನು ಮಾಡ್ತಾ ಮತ್ತು ಮನೆ ಮನೆಗೆ ಹೋಗಿ ಇವರು ಜನಗಳನ್ನು ನಿಮ್ಮ ಕಷ್ಟ ಸುಖಗಳೇನು ಮತ್ತು ನಿಮ್ಮ ಸಮಸ್ಯೆಗಳೇನು ಅಂತ ಹೇಳ್ತಾ ಅವ್ರಿಗೆ ಫುಡ್ ಕಿಟ್ಟನ್ನು ಕೊಡ್ತಾ ಮತ್ತು ಟ್ಯಾಬ್ಲೆಟ್ಸ್ಗಳು ಕೊಡ್ತಾ ಅವರ ಆರೋಗ್ಯವನ್ನು ಹಾಸ್ಪಿಟ್ಲಿಗೆ ಸೇರಿಸ್ತಾ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ಇವರು ಸಿವಿಲ್ ಇಂಜಿನಿಯರ್, ಮೂಲತಃ ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ಮತ್ತು ಇವರು ಪ್ರತಿನಿತ್ಯ ಇವರು ಉದ್ಯೋಗ ಏನಂದರೆ ಸಮಾಜ ಸೇವೆ ಮಾಡೋದು, ಜೊತೆಯಲ್ಲಿ ತನ್ನ ಕಾರ್ಯಪ್ರವೃತ್ತಿಗಳನ್ನು ಮಾಡುವಂಥ ಕೆಲಸ ಇವ್ರ ಜವಾಬ್ದಾರಿ ಆಗಿರೋದ್ರಿಂದ ಇವತ್ತು ಇವರು ಬಹುತೇಕ ಹಿಂದೆಯೇ ಸಿಕ್ಬೋದಾಗಿತ್ತು. ಈಗ ಇತ್ತೀಚೆಗೆ ಸಿಕ್ಕಿರೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವರಿಗೆ ಪ್ರಶಸ್ತಿಗಳನ್ನು ಸಿಕ್ಕಬೇಕು ಮತ್ತು ಇವರು ಇನ್ನೂ ಹೆಚ್ಚಿನ ರೀತಿ ಸಮಾಜ ಸೇವೆ ಮಾಡಲಿ ಅಂತ ಹೇಳಿ ನಾನು ಇವನ್ನ ಇವರಿಗೆ ಆಶಿಸ್ತಾ ಇದ್ದೀನಿ. ನನ್ನ ಹೆಸರು ಕನಕೇನಹಳ್ಳಿ ಕೃಷ್ಣಪ್ಪ ಅಂತ, ಕರ್ನಾಟಕ ಬಹುಜನ ಚಳುವಳಿ ಅಧ್ಯಕ್ಷರು ಮತ್ತು ಗಜಪಡೆ ನ್ಯೂಸ್ ಮುಖ್ಯ ಇದನ್ನು ಎಡಿಟರ್ ಆಗಿ ನಾನು ಈ ಮೂಲಕ ಅವರಿಗೆ ಸಂದೇಶವನ್ನು ತಲುಪಿಸ್ತಾ ಇದ್ದೀನಿ.
ಹೆಚ್ಚಿನದಾಗಿ ಈ ಒಂದು ಗೌರವ ಡಾಕ್ಟ್ರೇಟ್ ಬರಬೇಕಂದ್ರೆ ಸುಮ್ಮನೆ ಎಲ್ರಿಗೂ ಸಿಗೋಂಥದ್ದಲ್ಲ. ಸಮಾಜದಲ್ಲಿ ಜನರಿಗೆ ತಲುಪುವಂಥ ಅತಿ ಅವಶ್ಯಕವಾದಂತಹ ಕೆಲಸ ಯಾರು ಮಾಡ್ತಾರೆ ಅಂಥವ್ರನ್ನ ಮಾತ್ರ ಗುರುತಿಸಿ ಈ ಒಂದು ಏಷ್ಯನ್ ಕಲ್ಚರ್ ಅಕಾಡೆಮಿ ಈ ಒಂದು ಡಾಕ್ಟ್ರೇಟ್ ಪದವಿಯನ್ನು ಕೊಡ್ತಾ ಇದೆ. ನನ್ನನ್ನು ಸುಮಾರು ಸಾರಿ ಕಾಲ್ ಮಾಡಿ ಈ ಒಂದು ಡಾಕ್ಟ್ರೇಟ್ ಪದವಿಗೆ ನೀವು ಭಾಜನರಾಗಿದ್ದೀರಿ, ನೀವೊಂದು ಅಪ್ಲಿಕೇಶನ್ ಸಲ್ಲಿಸಿ ಅಂತ ಕೇಳಿದ್ರು. ನಾನು ಇದೆಲ್ಲ ಬೇಡ ಅಂತ ಸುಮ್ಮನಾಗಿದ್ದೆ. ಆಮೇಲೆ ಒತ್ತಾಯದ ಮೇರೆಗೆ ಸಲ್ಲಿಸಿದೆ. ನಾನು ಕೋವಿಡಲ್ಲಿ ಮಾಡಿದಂತಹ ಫುಡ್ಡು ಸಪ್ಲೈ ಇರ್ಬೋದು, ಅನಾರೋಗ್ಯದಲ್ಲಿದ್ದಂತಹ ಪೇಷಂಟ್ಗಳಿಗೆ ನೆರವಿರ್ಬೋದು, ಹಾಗೆಯೇ ದೇವಸ್ಥಾನಗಳಿಗೆ, ಮಠ ಮಾನ್ಯಗಳಿಗೆ ಸ್ವಲ್ಪ ಊಟಕ್ಕೂ ವ್ಯವಸ್ಥೆ ಇಲ್ಲದಂಥವ್ರಿಗೆ ಊಟದ ವ್ಯವಸ್ಥೆ, ಈ ಥರ ಒಂದು ಕಾರ್ಯೋನ್ಮುಖವಾಗಿ ಸ್ಪೋರ್ಟ್ಸಲ್ಲಿ ಮತ್ತು ವಿದ್ಯಾಭ್ಯಾಸದಲ್ಲಿ ಹಿಂದೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನೆರವು ನೀಡೋದು, ಹಾಗೆ ಗೋರ್ಮೆಂಟ್ ಸ್ಕೂಲ್ಗಳಲ್ಲಿ ಸ್ಪೋರ್ಟ್ಸ್ ಮೆಟೀರಿಯಲ್ನ ಕೊಡಿಸ್ತಾ ಸಮಾಜ ಸೇವೆಯನ್ನು ಮಾಡ್ತಾ ಕೂಲಿ ಕಾರ್ಮಿಕರಿಗೆ ಹೆಚ್ಚಿನದಾಗಿ ಆದ್ಯತೆ ಕೊಟ್ಟು, ಮೂಲತಃ ನಾನು ಸಿವಿಲ್ ಇಂಜಿನಿಯರಾಗಿ ಕನ್ಸ್ಟ್ರಕ್ಷನ್ ಕಂಪ್ನಿ ಇರೋದರಿಂದ ನಮ್ಮಲ್ಲಿ ಕೆಲಸ ಮಾಡೋಂತಹ ಕೂಲಿ ಕಾರ್ಮಿಕರಿಗಿರ್ಬೋದು, ನಮ್ಮ ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳ ಒಂದು ಅವಶ್ಯಕತೆ ಇರ್ತಕ್ಕಂಥ ಜನರಿಗೆ ಹೆಲ್ಪ್ ಮಾಡ್ತಾ ನೆರವು ನೀಡ್ತಾ ಸಮಾಜ ಸೇವೆ ಸಲ್ಲಿಸಿದ್ದಕ್ಕೆ ಈ ಒಂದು ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿದ್ದಾರೆ. ಬಹಳ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸ್ತಾ ಧನ್ಯವಾದಗಳು.